ಹೀಗೆ ರಾಣಿ ರಾಸಮಣಿ ತನ್ನ ಜವಾಬ್ದಾರಿಯನ್ನು ಅರಿತು ಎಲ್ಲವನ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾಳೆ. ಮುಖ್ಯವಾಗಿ ಅವಳು ಕಾಳಿ ಮಾತೆಯ ಭಕ್ತಳಾಗಿರ್ತಾಳೆ. ಆದರೆ ಒಂದ್ಸರಿ ಆಕೆಗೆ ಒಂದು ಪ್ರೇರಣೆ ಆಗುತ್ತೆ, ಕಾಶಿಗೆ ಯಾತ್ರೆ ಹೋಗಬೇಕು ಅಂತೇಳಿ. ಅವಾಗೆಲ್ಲ ರೋಡಲ್ಲಿ ಹೋಗೋದಕ್ಕಿಂತ ಕಾಶಿಯಿಂದ, ಕಲ್ಕತ್ತಾದಿಂದ ದೋಣಿಯಲ್ಲೇ, ಹಡಗಿನಲ್ಲಿ ಪ್ರಯಾಣ ಮಾಡುವಂಥದ್ದು ಇರ್ತದೆ ಕಾಶಿಗೆ. ಹಾಗೆ ಅವಳು ಹೋಗ್ಬೇಕಂತ ನಿರ್ಧಾರ ಮಾಡಿದಾಗ, ರಾಣಿ ಅಲ್ವಾ, ಆದ್ದರಿಂದ ಬಂಧು ಬಳಗ ತುಂಬ ಜನರನ್ನ ಕರ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಆಗತ್ತೆ. ಅದಕ್ಕೆ ಬೇಕಾದಂಥ ಸರಂಜಾಮುಗಳನ್ನ, ಸಾಮಾನುಗಳನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿ ಹೋಗುವ ದಿನಾಂಕವನ್ನ ಹೀಗೆ ನಿಗದಿಪಡಿಸಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಅವತ್ತು ರಾತ್ರಿ ದೇವಿ ಜಗನ್ಮಾತೆ ರಾಣಿ ರಾಸಮಣಿಯ ಸ್ವಪ್ನದಲ್ಲಿ ಬಂದು ಅವಳಿಗೆ ಹೇಳ್ತಾಳೆ, ನೀನು ಯಾಕೆ ಕಾಶಿಗೆ ಹೋಗ್ತಾ ಇದ್ದೀಯಾ? ನೀನು ಕಾಶಿಗೆ ಹೋಗೋದ್ರ ಬದಲಾಗಿ ಈಗ ನನಗೆ ಇಲ್ಲೊಂದು ಮಂದಿರವನ್ನು ಕಟ್ಟಿಕೊಡು, ನಾನು ಅಲ್ಲಿ ಬಂದು ನೆಲೆಸ್ತೀನಿ ಅಂತ ಹೇಳಿ ಜಗನ್ಮಾತೆ ಹೇಳ್ತಾಳೆ. ರಾಣಿ ರಾಸಮಣಿಗೆ ಅದು ಕನಸಲ್ವ, ಆದ್ದರಿಂದ ಮತ್ತೆ ಅವಳು ಅದನ್ನು ಅಷ್ಟೊಂದು ಸೀರಿಯಸ್ ತಗೊಂಡಿರಲ್ಲ. ಮತ್ತೆ ಕನಸಲ್ಲಿ ಮತ್ತೆ ಬರ್ತಾಳೆ, ಮತ್ತೆ ಹೇಳ್ತಾಳೆ, ಹೀಗೆ ಜಾಗವನ್ನು ಕೂಡ ತೋರಿಸಿ, ಇಂಥ ಕ್ಷೇತ್ರದಲ್ಲಿ ಇಂಥ ಜಾಗದಲ್ಲಿ ನೀನು ನನಗೆ ಮಂದಿರ ಕಟ್ಟಬೇಕು ಅಂತ. ಹೀಗೆ ಆ ತಾಯಿಯ ಒಂದು ಸ್ವಪ್ನದ ಆದೇಶದ ಪ್ರಕಾರ ಅವಳು ತನ್ನ ಕಾಶಿ ಯಾತ್ರೆಯನ್ನು ಸ್ಥಗಿತಗೊಳಿಸಿ ತಾನು ತಾಯಿ ತೋರಿಸಿದಂಥ ಜಾಗದಲ್ಲಿ ಆ ಜಾಗವನ್ನು ಮಾರಾಟಕ್ಕೆ ತೆಗೆದುಕೊಂಡು ಅದನ್ನು ಅಲ್ಲಿ ಮಂದಿರವನ್ನು ಕಟ್ಟುವಂಥ ಯೋಜನೆಯನ್ನು ಮಾಡ್ತಾಳೆ. ಮಂದಿರ ನಿರ್ಮಾಣ ಕಾರ್ಯವು ಕೂಡ ಬಹಳ ಜೋರಾಗಿ ನಡೀತಾ ಇತ್ತು. ಮಂದಿರ ನಿರ್ಮಾಣ ಕಾರ್ಯ ಮುಗಿಯುವವರೆಗೂ ಕೂಡ ಆ ರಾಣಿ ರಾಸಮಣಿ ಕೇವಲ ದಿನಕ್ಕೆ ಒಂದು ಹೊತ್ತು ಊಟ ಮಾಡೋದು, ಕೆಲವು ಸಾರಿ ಉಪವಾಸ ಮಾಡೋದು, ಇನ್ನು ಸಾರಿ ಕೇವಲ ತರಕಾರಿ ಹಣ್ಣುಗಳನ್ನು ತಿಂದ್ಕೊಂಡು ಹೀಗೆ, ಮತ್ತು ಚಾಪೆ ಮೇಲೆ ಮಲಗುವಂಥದ್ದು, ಹೀಗೆ ಕಠಿಣವಾದಂಥ ಒಂದು ವ್ರತದೋಪಾದಿಯಲ್ಲಿ ಅದನ್ನು ಮಾಡ್ತಾಳೆ. ತಾಯಿ ಜಗನ್ಮಾತೆ ಬರ್ತಾ ಇದ್ದಾಳೆ ಅಂತ ಮಂದಿರ ಚೆನ್ನಾಗಿ ಆಗಬೇಕು ಅಂತ ಹೇಳಿ ಆ ಒಂದು ವ್ರತದಲ್ಲಿ ಇದ್ಕೊಂಡು ಸರಳ ಜೀವನ ನಡೆಸ್ತಾ ತಾಯಿಯ ಸ್ಮರಣೆಯನ್ನು ಮಾಡ್ತಾ ದೇವಸ್ಥಾನ ಅತ್ಯಂತ ಶೀಘ್ರಗತಿಯಲ್ಲಿ ಅದು ಕಾರ್ಯ ಪ್ರಾರಂಭ ಆಗುತ್ತೆ. ಅದು ಕೊನೆಗೆ ಮುಕ್ತಾಯ ಆಗುತ್ತೆ. 1847ರಲ್ಲಿ ಅದು ಕಾರ್ಯ ಪ್ರಾರಂಭ ಆಗಿ ಒಂದು ಕೆಲವೇ ವರ್ಷಗಳಲ್ಲಿ ಆ ಕಾರ್ಯ ಮುಕ್ತಾಯಗೊಳ್ಳುತ್ತೆ. ಆದಮೇಲೆ ಅವಳಿಗೆ ಒಂದು ಸಮಸ್ಯೆ ಬರ್ತದೆ. ಏನಂದರೆ ಆ ದೇವಸ್ಥಾನದ ಪ್ರತಿಷ್ಠಾಪನೆಯನ್ನು ಉದ್ಘಾಟನೆ ಮಾಡಬೇಕು, ಜೊತೆಗೆ ಕಾಳಿಕಾ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಬೇಕು. ಆ ಕಾಳಿಕಾ ಮೂರ್ತಿಯ ಎದುರಿಗೇನೆ ಈಗ ನೀವು ದಕ್ಷಿಣೇಶ್ವರಕ್ಕೆ ಹೋದರೆ ಗೊತ್ತಾಗುತ್ತೆ, 12 ಶಿವಲಿಂಗಗಳನ್ನು ಅಲ್ಲಿ ಜ್ಯೋತಿರ್ಲಿಂಗಗಳ ಒಂದು ಪ್ರತಿರೂಪವಾಗಿ ಅಲ್ಲಿ 12 ಶಿವ ದೇವಸ್ಥಾನಗಳು, ಪಕ್ಕದಲ್ಲಿ ರಾಧಾಕಾಂತ ದೇವಸ್ಥಾನ, ಹೀಗೆಲ್ಲ ದೊಡ್ಡ ಪ್ರಾಂಗಣ ನಿರ್ಮಾಣ ಆಗುತ್ತೆ. ಆವಾಗ ಅವಳು ಇದನ್ನು ಉದ್ಘಾಟನೆ ಮಾಡಬೇಕು ಮತ್ತು ಪ್ರಾಣ ಪ್ರತಿಷ್ಠಾಪನೆಗೆ ಎಲ್ಲ ಸಜ್ಜು ಮಾಡ್ಕೊಂಡಿರ್ತಾರೆ. ಮೂರ್ತಿ ಪ್ರತಿಷ್ಠಾಪನೆ ಮಾಡಿ, ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಮೂರ್ತಿಯನ್ನು ಮಾಡಿಸಿದಾಳೆ. ಅದನ್ನೊಂದು ಪೆಟ್ಟಿಗೆಯಲ್ಲಿ ಹಾಕಿಟ್ಟಾಗ ಬಹಳ ದಿನ ಆಯಿತು. ಅಂದರೆ ಪ್ರತಿಷ್ಠಾಪನೆಗೆ ಸ್ವಲ್ಪ ಯಾವುದೋ ಕಾರಣದಿಂದ ಲೇಟ್ ಆಯಿತು. ಆವಾಗ ದೇವಿ ಮತ್ತೆ ಸ್ವಪ್ನದಲ್ಲಿ ಇವಳಿಗೆ ಬಂದು ಕಾಣಿಸ್ಕೊಂಡು ಹೇಳ್ತಾಳೆ, ನನ್ನನ್ನು ಎಷ್ಟು ದಿನ ಅಂತ ಹೀಗೆ ಇಡ್ತೀಯ, ಬೇಗ ನನ್ನನ್ನು ಪ್ರತಿಷ್ಠಾಪನೆ ಮಾಡು ಅಂತೇಳಿ ಆದೇಶ ಮಾಡ್ತಾಳೆ. ಆದರೆ ಮಾಡಿದ ಮೇಲೆ ನೋಡಿ, ಆ ದೇವಿ ಸ್ವಪ್ನದಲ್ಲಿ ಹೇಳೋದಕ್ಕೂ ಹೋಗಿ ಬಾಕ್ಸಲ್ಲಿ ತೆಗೆದು ನೋಡಿದಾಗ ಮೂರ್ತಿ ಆಶ್ಚರ್ಯ ಅಂದರೆ, ಮೂರ್ತಿ ಬೆವರು, ಮನುಷ್ಯರಿಗೆ ಹೇಗೆ ಬೆವರು ಬಂದರೆ ಬೆವರಿನ ಹನಿಗಳಿರ್ತಾವಲ್ಲ, ಹಾಗೆ ಆ ಮೂರ್ತಿ ಮೇಲೆ ಹನಿಗಳಿರ್ತವೆ. ಅದನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಅಂದರೆ ನಾನು ಇಷ್ಟು ಕಷ್ಟಪಡ್ತಾ ಇದ್ದೇನೆ ಅಂತ ಹೇಳಿ ಆ ತಾಯಿ ಹೇಳಿದ್ಲು ಅಂತ ಹೇಳಿದಾಗ ನಾವು ನಿಮಗೆಲ್ಲ ಒಂದು ಹಾಗೆ ಅದೇ ಹೇಗೆ ಸಾಧ್ಯ ಅಂತ ಅನಿಸ್ಬೋದು. ಆದರೆ ಭಕ್ತಿ ಮಾರ್ಗದಲ್ಲಿ ಇವೆಲ್ಲ ಹೊರಗಿನ ಲೌಕಿಕ ಜಗತ್ತಿನಲ್ಲಿ ಲೌಕಿಕ ಕಣ್ಣುಗಳಿಂದ ಲೌಕಿಕ ವಿಚಾರ ಬುದ್ಧಿಗಳನ್ನು ನೋಡಿದಾಗ ಅಸಾಧ್ಯ ಅಂತ ನಾವು ಯಾವುದನ್ನು ಭಾವಿಸ್ತೇವೋ, ಆದರೆ ಭಕ್ತಿ ಮಾರ್ಗದಲ್ಲಿ ಅವೆಲ್ಲ ಸಾಧ್ಯ ಇದೆ, ಸಾಧ್ಯ ಆಗಿದ್ದಾವೆ, ಸಾಧ್ಯವಾಗ್ತವೆ ಅಂಥದ್ದೇ ಅದಕ್ಕೆ ಭಕ್ತಿ ಅಂತ ಹೇಳುವಂಥದ್ದು. ಹೀಗೆ ರಾಣಿ ರಾಸಮಣಿ ಆ ಪೆಟ್ಟಿಗೆಯನ್ನು ತೆಗೆದು ನೋಡಿದಾಗ ಅನಿಸುತ್ತೆ, ಮತ್ತೆ ಬೇಗ ಅದರ ಪ್ರತಿಷ್ಠಾಪನೆ ಕಾರ್ಯವನ್ನು ಪ್ರಾರಂಭ ಮಾಡ್ತಾಳೆ. ಆದರೆ ಒಂದು ಹೋಗಿ ಆ ಪ್ರತಿಷ್ಠಾಪನೆಗೆ ಮುಹೂರ್ತಗಳನ್ನು ತೆಗೆದುಕೊಳ್ಬೇಕು ಮತ್ತು ಅರ್ಚಕರನ್ನ ಪುರೋಹಿತರನ್ನ ಆಹ್ವಾನಿಸಬೇಕು ಅಂತ ಹೋದಾಗ ಯಾರೂ ಕೂಡ ಒಪ್ಪಿಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಅವಳು ಕೆಳಜಾತಿಯವಳು, ಅವಳು ಕಟ್ಟಿದ ದೇವಸ್ಥಾನವನ್ನ ಅವತ್ತಿನ ಸಂಪ್ರದಾಯಸ್ಥ ಬ್ರಾಹ್ಮಣರು ಅದನ್ನ ಪ್ರತಿಷ್ಠಾಪನೆಗೆ ಒಪ್ಪಿಕೊಳ್ಳೋದಿಲ್ಲ. ಒಪ್ಕೊಳ್ಳದಿದ್ದಾಗ ಏನ್ ಮಾಡೋದು ಅಂತ ಚಿಂತೆಗೀಡಾಗ್ತಾಳೆ. ಅದಕ್ಕೆ ಅವಳು ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಪಂಡಿತೋತ್ತಮರಿಗೆ, ವಿದ್ವಾಂಸರಿಗೆ ಪ್ರಾರ್ಥನೆ ಮಾಡ್ಕೋತಾಳೆ. ಇದಕ್ಕೇನು ಉಪಾಯ ಹೇಳಿ ಅಂತ ಹೇಳಿ ಒಂದು ಪತ್ರವನ್ನು ಬರೀತಾಳೆ ಎಲ್ಲರಿಗೂ. ಹಾಗೆ ಬಂದಾಗ ಒಂದು ಪತ್ರ ಇಲ್ಲಿ ಕಾಮಾರ್ಪುಕರಿಂದ ಬಂದು ಕಲ್ಕತ್ತಾದಲ್ಲಿ ಸಂಸ್ಕೃತ ಪಾಠಶಾಲೆಯನ್ನು ನಡೆಸ್ತಾ ಇದ್ದಂಥ ರಾಮಕುಮಾರನಿಗೂ ಕೂಡ ಈ ವಿಷಯ ಗೊತ್ತಾಗತ್ತೆ. ಆವಾಗ ರಾಮಕುಮಾರ ಅದನ್ನು ಓದಿ ಹೋಗಿ ರಾಣಿಯನ್ನ ಭೇಟಿಯಾಗ್ತಾನೆ. ನಾನು ಅದನ್ನ ಈ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನಾದಿ ಮತ್ತೆಲ್ಲ ಕಾರ್ಯಗಳನ್ನ ನಡೆಸಿಕೊಡ್ತೇನೆ, ಆದರೆ ಒಂದು ಕಂಡೀಷನ್ ಇದೆ, ನೀನು ಅದನ್ನು ಹಾಗೆ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಉಪಾಯವನ್ನು ಹೇಳ್ತಾನೆ, ಒಂದು ಪತ್ರ ಬರೀತಾನೆ, ಪತ್ರದ ಮೂಲಕನೇ ಹೇಳ್ತಾನೆ. ಏನಂತಂದರೆ, ನೀನು ಇದನ್ನು ದೇವಸ್ಥಾನವನ್ನು ಯಾರಾದರೂ ಒಬ್ಬ ಬ್ರಾಹ್ಮಣರಿಗೆ ದಾನ ಮಾಡಿದ ಹಾಗೆ ಬರೀ, ಆದರೆ ಅದರ ವ್ಯವಸ್ಥೆಯನ್ನೆಲ್ಲ ನೋಡ್ಕೊಳ್ಳುವಂಥದ್ದೆಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ನಿನ್ನ ಕೈಯಲ್ಲಿ ಇರಲಿ, ನೀವೇ ಮಾಡಿ. ಆದರೆ ದಾನ ಅವ್ರ ಕೈಯಲ್ಲಿ ಮಾಡಿದ ಅವ್ರ ಹೆಸರಿನಲ್ಲಿ ಇದ್ದಾಗ ಆಗ್ತದೆ, ಆವಾಗ ಹಿಂಗೆ ಬಂದು ಮಾಡಬಹುದು ಅಂತ ಒಂದು ಉಪಾಯವನ್ನು ಸೂಚಿಸಿದಾಗ ಬಹಳ ಸಂತೋಷ ಆಗುತ್ತೆ. ಇಂಥ ಉಪಾಯವನ್ನು ಹೇಳ್ಕೊಟ್ಟಂಥ ರಾಮಕುಮಾರನ ಬೇಗ ಕರೆಸಿಕೊಂಡು ಆ ಪ್ರತಿಷ್ಠಾಪನಾ ಕಾರ್ಯವನ್ನು ಅಲ್ಲಿ ನೆರವೇರಿಸಲಾಗ್ತದೆ. ಹೀಗೆ ರಾಮಕುಮಾರನೊಂದಿಗೆ ಆ ಪ್ರತಿಷ್ಠಾಪನಾ ಕಾರ್ಯಕ್ಕೆ ಬಂದಂಥವನೇ ಗದಾಧರ, ನಮ್ಮ ಲೀಲಾ ನಾಟಕದ ಕರ್ತೃ, ಲೀಲಾ ನಾಟಕದ ನಾಯಕ ಯಾರು? ಅವತಾರ ಪುರುಷ ಶ್ರೀರಾಮಕೃಷ್ಣರು ಗದಾಧರ. ಅವರ ಮೊದಲನೇ ಹೆಸರು ಗದಾಧರ. ಆ ಗದಾಧರ ರಾಮಕುಮಾರ ತನ್ನ ಅಣ್ಣ, ಅಂದರೆ ರಾಮಕೃಷ್ಣರ ಅಣ್ಣ ರಾಮಕುಮಾರ ಅಲ್ಲಿಗೆ ಬಂದು ಈಗ ಪ್ರತಿಷ್ಠಾಪನಾದಿ ಕಾರ್ಯಗಳನ್ನೆಲ್ಲ ಮುಗಿಸ್ತಾನೆ. ಆವಾಗ ಅವನಿಗೆ ಸಹಾಯಕನಾಗಿ ಬಂದು ಇಲ್ಲಿ ಗದಾಧರ ಆ ಪ್ರವೇಶ ಆಗುತ್ತೆ. ಅಲ್ಲಿಂದ ಮುಂದೆ ನಡೆಯುವಂಥದ್ದೆಲ್ಲ ಒಂದಷ್ಟು ಅದ್ಭುತವಾದಂಥ ಘಟನೆಗಳಿದೆ. ಆ ಘಟನೆಗಳೆಲ್ಲ ಮತ್ತೆ ನಾಳೆ ನೋಡೋಣ.